ನಮ್ಮ ಸುತ್ತಮುತ್ತಲು ಬಹಳಷ್ಟು ಮೇಧಾವಿ ಸಂತರಿದ್ದಾರೆ, ಋಷಿ ಮುನಿಗಳಿದ್ದಾರೆ, ಅವರೆಲ್ಲರಿಂದ ನಮ್ಮ ರಾಜ್ಯ ಮತ್ತಷ್ಟು ಸುಭಿಕ್ಷವಾಗಿ ನಡೀತಾ ಇದೆ. ಹೌದಾ? ಹಾಗಾದ್ರೆ ನಾನು ಯಾರು ಸಾಧು ಸಂತರನ್ನ ನೋಡಲಿಲ್ಲ, ಋಷಿಯನ್ನು ನೋಡಲಿಲ್ಲ ಅಂತ ಹೇಳ್ದ. ಹಾಗಾದ್ರೆ ಒಂದು ಕೆಲಸ ಮಾಡಿ ಮಂತ್ರಿಗಳೇ, ನನಗೆ ಆದಷ್ಟು ಬೇಗ ಒಬ್ಬ ಮಂತ್ರಿಯನ್ನ ಋಷಿಯನ್ನ ಕರೆಸಿಕೊಡಿ, ಅಥವಾ ನೀವು ಅವರ ವ್ಯವಸ್ಥೆ ಮಾಡಿ ನಾವೇ ಅಲ್ಲಿಗೆ ಹೋಗಿ ಅವರ ಆಶೀರ್ವಾದವನ್ನು ಪಡೆಯೋಣ ಅಂತ ಹೇಳ್ದ. ಈಗ ಮಂತ್ರಿ ಸಿಕ್ಕಂಬಿದ್ದ, ಯಾಕಂದ್ರೆ ಅವನು ಸುಳ್ಳು ಹೇಳಿದ್ದ, ಯಾವುದೇ ಋಷಿಗಳಾಗ್ಲಿ ಮುನಿಗಳಾಗ್ಲಿ ಆ ಊರಲ್ಲಿ ರಾಜ್ಯದಲ್ಲಿ ಇರಲಿಲ್ಲ. ಆಯ್ತು, ಹಾಗೂ ಹೀಗೂ ಮಾಡಿ ಕಾಲವನ್ನು ತಳ್ತಾ ಹೋದ. ಮಂತ್ರಿ ರಾಜನಿಗೆ ಒಂದೊಂದೇ ಕಾರಣಗಳನ್ನ ಹೇಳ್ತಾ ಹೋದ. ಇಲ್ಲ ಊರಿಗೆ ಹೋಗಿದ್ದಾರೆ, ತಪಸ್ಸಿಗೆ ಹೋಗಿದ್ದಾರೆ, ಈ ರೀತಿ ಸುಳ್ಳುಗಳನ್ನ ಹೇಳ್ತಾ ಹೋದ. ರಾಜನಿಗೆ ಒಂದು ದಿನ ಸಿಟ್ಟು ಬಂತು. ನೀನು ಇನ್ನು ಒಂದು ವಾರದೊಳಗಾಗಿ ನೀನು ಋಷಿಮುನಿಯನ್ನ ನೀನು ಪರಿಚಯ ಮಾಡಲಿಲ್ಲ ಅಂತ ಹೇಳಿದ್ರೆ ನಿನ್ನನ್ನು ನಾನು ಕೆಲಸದಿಂದ ತೆಗಿತೇನೆ ಅಂತ ಹೇಳ್ದ. ಆವಾಗ ಮಂತ್ರಿಗೆ ಭಯ ಹುಟ್ಟಿತು. ಕೂಡಲೇ ಆತ ಏನು ಮಾಡ್ದ ಅಂದ್ರೆ ಒಂದು ಹಳ್ಳಿಯಲ್ಲಿ ಹುಡುಕಾಟ ಮಾಡ್ದ. ಹಳ್ಳಿಯಲ್ಲಿ ಒಬ್ಬ ನವತರುಣ ಇದ್ದ, ನೋಡ್ಲಿಕ್ಕೆ ತುಂಬಾ ಚಂದ ಇದ್ದ. ಸೊ ಅವ್ನು ನೋಡಿದ್ಕೊಳ್ಳಿ ಇವನಿಗೆ ಒಂದು ಆಲೋಚನೆ ಬಂತು, ಇವನಿಗೆ ಆ ಋಷಿಯ ವೇಷವನ್ನು ಹಾಕಿಸಿ ನಾನು ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಆ ಒಂದು ಹುಡುಗನಲ್ಲಿ ಹೋಗಿ ಹೇಳ್ತಾನೆ, ನೋಡಪ್ಪ, ನಾಳೆ ನಮ್ಮ ರಾಜ್ಯದ ಮಹಾರಾಜರು ಬರ್ತಾರೆ, ಬಂದ ತಕ್ಷಣ ನೀನು ಋಷಿಯ ವೇಷವನ್ನು ನಾನೆಲ್ಲ ಕೊಡ್ತೇನೆ, ಋಷಿಯ ವೇಷದಲ್ಲಿ ಕುಳಿತುಕೊಂಡು ಅವರಿಗೆ ಆಶೀರ್ವಾದವನ್ನು ಮಾಡು ಸಾಕು ಅಂತೇಳಿ ಅವನಿಗಿಷ್ಟು ಆ ನಾಟಕವನ್ನೆಲ್ಲ ಕಲಿಸಿ ಹೋಗ್ತಾನೆ. ಮರುದಿನ ಹೇಳ್ತಾನೆ ರಾಜರಿಗೆ, ರಾಜರೇ ನಮಗೆ ಬೇಕಾದಂಥ ಋಷಿವರ್ಯರು ಸಿಕ್ಕಿದ್ದಾರೆ, ನಾವೆಲ್ಲ ಹೋಗೋಣ ಬನ್ನಿ ಅಂತೇಳಿ ಪರಿವಾರ ಸಮೇತರಾಗಿ ಆ ಋಷಿ ಹತ್ರ ಬರ್ತಾರೆ. ಋಷಿ ಒಂದು ಮರದ ಕೆಳಗೆ ಕುಳಿತುಕೊಂಡಿರ್ತಾನೆ. ಕುಳಿತಾಗ ರಾಜ ಬಂದು ಉದ್ದಂಡ ನಮಸ್ಕಾರ ಮಾಡ್ತಾನೆ, ಅವರ ಕುಶಲೋಪರಿ ವಿಚಾರಿಸ್ತಾನೆ, ತಂದಂಥ ಚಿನ್ನ ವಜ್ರ ವೈಡೂರ್ಯ ಹಣ್ಣು ಹಂಪಲಗಳನ್ನೆಲ್ಲ ಋಷಿಯ ಮುಂದೆ ಇಡ್ತಾನೆ. ಅವನು ಅಡ್ಡ ಬಿದ್ದುಕೊಳ್ಳೆ ಅವನ ಹೆಂಡತಿ ಮಹಾರಾಣಿ ಕೂಡ ಅಡ್ಡ ಬೀಳ್ತಾಳೆ. ಅವರೇ ಬಿದ್ದುಕೊಳ್ಳೆ ಮಂತ್ರಿಗೆ ಆಲೋಚನೆ ಮಾಡ್ತಾರೆ, ಅವರೇ ಬಿದ್ಮೇಲೆ ನಂದೇನು ಅಂತೇಳಿ ಅವನಿಗೆ ಗೊತ್ತಿದ್ರು ಸಹಿತ ಋಷಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಾನೆ. ಅದಾದ್ಮೇಲೆ ಆ ಋಷಿ ಹೇಳ್ತಾನೆ, ನೋಡಿ ನಾನು ಸರ್ವಸಂಗ ಪರಿತ್ಯಾಗಿ, ನನಗಿದು ಯಾವುದೂ ಬೇಡ, ನನಗೆ ನೀವು ತಂದಂಥ ಏನು ವಜ್ರ ವೈಡೂರ್ಯ ಫಲ ಹಂಪಲಿಗೆಲ್ಲ ತೆಗೆದುಕೊಂಡು ಹೋಗಿ, ರಾಜ್ಯ ಸುಭಿಕ್ಷವಾಗಿದೆ, ನಿಮಗೆ ಶುಭವಾಗಲಿ ಅಂತ ಹೇಳಿ ಅವರಿಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾನೆ. ಆಮೇಲೆ ಮಂತ್ರಿಗೆ ಖುಷಿ ಆಗ್ತದೆ, ರಾಜನನ್ನ ಬೀಳ್ಕೊಟ್ಟು ವಾಪಸ್ ಬರ್ತಾನೆ. ಮರುದಿನ ತಾನು ಹೇಳಿದಾಗೆ ಚಿನ್ನದ ನಾಣ್ಯಗಳನ್ನು ಅವನಿಗೆ ಕೊಡ್ತೇನೆ ಅಂತ ಆಶ್ವಾಸನೆ ಕೊಟ್ಟಿರ್ತಾನೆ. ಅದನ್ನು ತೆಗೆದುಕೊಂಡು ಆ ಹುಡುಗನ ಹತ್ರ ಬರ್ತಾನೆ. ಅವನಿಗೆ ಹೇಳ್ತಾನೆ, ಶಬಾಷ್ ಮರ್ಯ, ನೀನು ನನ್ನ ಮರ್ಯಾದೆ ಉಳಿಸಿದೆ, ಒಳ್ಳೆ ರೀತಿ ನಾಟಕ ಮಾಡಿದೆ ನೀನು, ಬಹಳ ಖುಷಿ ಆಯಿತು, ತಗೋ ನಾನು ಹೇಳಿದಾಗೆ ಒಂದು ಚೀಲದಷ್ಟು ಚಿನ್ನದ ನಾಣ್ಯ ನೀನು ತೆಗೆದುಕೋ ಅಂತ ಹೇಳ್ತಾನೆ. ಆವಾಗ ಆ ಹುಡುಗ ಹೇಳ್ತಾನೆ, ನನಗೆ ಈ ಚಿನ್ನದ ನಾಣ್ಯ ಬೇಡ ಅಂತ ಹೇಳ್ತಾನೆ. ಬೇಡ ಅಂತ ಉಳ್ಕೊಳ್ಳೆ, ಅಯ್ಯೋ ಇಲ್ಲಪ್ಪ ನೀನು ಚೆನ್ನಾಗಿ ಮಾಡಿದೆ, ಎಕ್ಸ್ಟ್ರಾ ಬೇಕಾದ್ರೂ ಕೊಡ್ತೇನೆ, ಏನು ಹೇಳು ಅಂತ. ಆವಾಗ ಆ ಹುಡುಗ ಹೇಳಿದಂಥ, ಋಷಿ ಹೇಳಿದಂಥ ಮಾತು, ನೀವು ನನಗೆ 1 ಗಂಟೆಗಳ ಕಾಲ ಋಷಿಯ ವೇಷವನ್ನು ಧರಿಸಿ ಇಲ್ಲಿ ಕುಳಿತುಕೊಳ್ಳಿಕ್ಕೆ ಹೇಳಿದ್ರಿ. ಆ 1 ಗಂಟೆಗಳ ಕಾಲ ನಾನು ಋಷಿಯಾಗಿದ್ದಕ್ಕಾಗಿ ಈ ಒಂದು ರಾಜ್ಯದ ಚಕ್ರವರ್ತಿ ಬಂದು ನನ್ನ ಕಾಲಿಗೆ ಬೀಳ್ತಾನೆ, ಆ ರಾಜ್ಯದ ಮಹಾರಾಣಿ ಬಂದು ನನ್ನ ಕಾಲಿಗೆ ಬೀಳ್ತಾಳೆ, ಅಷ್ಟೇ ಯಾಕೆ, ನಾನು ಯಾರು ಅಂತ ಗೊತ್ತಿದ್ದು ಸಹಿತ ನೀವು ನನ್ನ ಕಾಲಿಗೆ ಬಿದ್ದಿರಿ ಅಂತೇಳಿ ಆದರೆ, ಒಂದು ಗಂಟೆಯ ಕಾಲ ನಾನು ಋಷಿಯಾಗಿದ್ದಕ್ಕೋಸ್ಕರ ಇಷ್ಟು ಸಿಕ್ಕಿದೆ ಅಂತ ಹೇಳಾದರೆ, ನನಗೆ ಈ ಜೀವನದ ಯಾವ ವಹಿವಾಟು ಜಂಜಾಟು ಏನೂ ಬೇಡ, ನಾನು ಋಷಿಯಾಗಿ ಮುಂದೆ ಹೋಗ್ತೇನೆ ಅಂತೇಳಿ ಆತ ಅವನಿಗೆ ಕಾಣದೆ ನಡೆದುಕೊಂಡು ಹೋಗ್ತಾನೆ. ಅಂದರೆ ಸ್ನೇಹಿತರೆ, ನಾವು ನಮ್ಮ ಪ್ರಪಂಚದಲ್ಲಿದ್ದಾಗ ನಾವು ಒಂದು ಕ್ಷಣಗಳ ಕಾಲ ಒಳ್ಳೆಯದನ್ನು ಆಲೋಚನೆ ಮಾಡಿದ್ರೆ, ಒಂದು ಒಳ್ಳೆಯ ಪರಿಸರದಲ್ಲಿದ್ದರೆ ನಮ್ಮ ವ್ಯಕ್ತಿತ್ವ ಯಾವ ರೀತಿಯಾಗಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಇದು ಉದಾಹರಣೆ. ಕೇವಲ ಒಂದು ಗಂಟೆ ಋಷಿಯಾಗಿದ್ದಕ್ಕೆ ಅವನ ವ್ಯಕ್ತಿತ್ವ ಬದಲಾವಣೆ ಆಯಿತು. ಹಾಗಾದರೆ ನಾವು ನಮ್ಮ ಪರಿಸರ ಆಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ನಮ್ಮ ಕುಟುಂಬ ಆಗಿರ್ಬೋದು, ಅದರಲ್ಲಿ ಒಂದು ಪಾಸಿಟಿವ್ ವೈಬನ್ನು ನಾವು ಇಟ್ಕೊಂಡ್ರೆ, ಒಳ್ಳೆಯದನ್ನೇ ಆಲೋಚನೆ ಮಾಡಿದ್ರೆ, ಒಳ್ಳೆಯ ದಾರಿಯಲ್ಲೇ ನಾವು ನಡೆದ್ರೆ ಖಂಡಿತವಾಗಿ ಸಮಾಜಕ್ಕೆ ಒಂದು ಏಳಿಗೆ ಆಗ್ತದೆ. ಅದ್ರ ಜೊತೆಗೆ ನಮ್ಮ ಏಳಿಗೆ ಜಾಸ್ತಿ ಆಗ್ತದೆ. ಅಂತಹ ಸಂಸ್ಥೆ ನಮ್ಮ JCI ಸಂಸ್ಥೆ. ಇಲ್ಲಿ ಬಂದವರು ಪ್ರತಿಯೊಬ್ಬರೂ ಸಹಿತ ನಾಯಕರಾಗಿ ಹೊರಹೊಮ್ಮುತ್ತಾರೆ. ಅವರಲ್ಲಿ ಒಂದು ಧನಾತ್ಮಕ ಬೆಳವಣಿಗೆ ಆಗ್ತದೆ. ಧನಾತ್ಮಕ ಚಿಂತನೆಗಳನ್ನು ನಮ್ಮ ತರಬೇತಿಗಳ ಮೂಲಕ ಅವರಲ್ಲಿ ನಾವು ತುಂಬಿದಾಗ ಒಬ್ಬ ವ್ಯಕ್ತಿಯಾಗಿ, ಶಕ್ತಿಯಾಗಿ ಅವರು ಹೊರಹೊಮ್ಮುತ್ತಾರೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಒಳ್ಳೆಯದ ಕಡೆ ಆಲೋಚನೆ ಮಾಡೋಣ. ಕೆಟ್ಟದ್ದು ನಮ್ಮ ಹಿಂದೆ ಎಷ್ಟು ಬೇಕಾದರೂ ಆಗಲಿ, ಅದ್ರ ಬಗ್ಗೆ ಆಲೋಚನೆ ಮಾಡದೆ ಪ್ರತಿಯೊಂದು ಹಂತದಲ್ಲಿ ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಒಳ್ಳೆಯದನ್ನು ಆಲೋಚನೆ ಮಾಡಿದ್ರೆ ಆ ದೇವರು ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ ಅನ್ನುವ ಒಂದು ಸಂದೇಶದೊಂದಿಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಸನ್ಮಾನ ಗೌರವವನ್ನು ನೀಡಿದಂಥ JCI ಜೋಡು ಮಾರ್ಗದ ಅಧ್ಯಕ್ಷರು JC ತೃಪ್ತಿ ಹಾಗೂ ಇಡೀ ತಂಡದವರಿಗೆ ಮಗದೊಮ್ಮೆ ವಂದಿಸ್ಕೊಳ್ತಾ, ಇದೇ ಬರುವ ಅಕ್ಟೋಬರ್ 18, 19ರಂದು ನಮ್ಮ ವಲಯದ ವಲಯ ಸಮ್ಮೇಳನ ನಡೆಯಲಿಕ್ಕಿದೆ. 2 ದಿನಗಳ ಕಾಲ JCI Mangaluru ಸಾಮ್ರಾಟ್ನ ಆತಿಥ್ಯದಲ್ಲಿ ಅದ್ಧೂರಿಯಾಗಿ ಎಲ್ಲ ತಯಾರಿಗಳು ಈಗಾಗಲೇ ನಡೆದಿದೆ. ಸೊ ಈ ಒಂದು ಸಮ್ಮೇಳನಕ್ಕೆ ನೆರೆದಿರುವಂಥ ಎಲ್ಲ ಸಭಿಕರನ್ನ, ಪೂರ್ವಾಧ್ಯಕ್ಷರನ್ನ, ಸದಸ್ಯರನ್ನ ವಿನಮ್ರನಾಗಿ ಸ್ವಾಗತಿಸ್ತಾ ಇದ್ದೇನೆ. ಎಲ್ಲರಿಗೂ ಸುಸ್ವಾಗತವನ್ನು ಕೋರ್ತಾ ವಿರಮಿಸ್ತಾ ಇದ್ದೇನೆ. ಜೈ JCI. Thank you and all.